ವಿಧಾನಸಭೆಯ ಪ್ರಶ್ನೋತ್ತರ ಕಲಾಪದ ವೇಳೆ ಬೆಂಗಳೂರು ಕುಡಿಯುವ ನೀರಿನದ್ದೇ ಗಂಭೀರ ಚರ್ಚೆಯಾಯಿತು. ಜಯನಗರದ ಸ್ಲಂನಲ್ಲಿರುವಂತಹ 3000 ಮನೆಗಳಿಗೆ ಕಾವೇರಿ ನೀರು ಕೊಡಿ ಅಂತ ಬಿಜೆಪಿ ಶಾಸಕ ಸಿಕೆ ರಾಮಮೂರ್ತಿ ಪ್ರಸ್ತಾಪ ಮಾಡಿದ್ರು. ಸ್ಲಂಗಳಿಗೆ 4 ಕೋಟಿವರೆಗೂ ನೀರಿನ ಬಿಲ್ ಹಾಕಿದ್ದಾರೆ.
ನನ್ನ ಮತಕ್ಷೇತ್ರದಲ್ಲಿ ಸುಮಾರು 13 ಕೊಳಗೇರಿ ನಿವಾಸಿಗಳು ಬರ್ತಾ ಇದೆ.
ಸ್ಲಂ ಬೋರ್ಡ್ ಕಟ್ಟಬೇಕು, ಬಿಬಿಎಂಪಿ ಈ ಹಣವನ್ನ ಕಟ್ಟಬೇಕು, ಯಾರೂ ಕಟ್ಟೋದಕ್ಕೆ ತಯಾರಿಲ್ಲ. ಸರ್ಕಾರ ಈ ಬಗ್ಗೆ ಗಮನ ಹರಿಸಬೇಕು ಅಂದ್ರು.
ಇಲ್ಲಿ ಎಲ್ಲ ಮನೆಗಳನ್ನ ಕಟ್ಟಿ 5 ವರ್ಷ, 8 ವರ್ಷ, 10 ವರ್ಷ ಆಗಿದೆ.
ಇದಕ್ಕೆ ಉತ್ತರ ಕೊಟ್ಟ ಬೆಂಗಳೂರು ಉಸ್ತುವಾರಿ ಹೊತ್ತಿರುವಂತಹ ಡಿಸಿಎಂ ಡಿಕೆಶಿ, ಬೆಂಗಳೂರಿನ ಜನಸಂಖ್ಯೆ ವರ್ಷಕ್ಕೆ 10 ಲಕ್ಷದಷ್ಟು ಹೆಚ್ಚಾಗ್ತದೆ.
ಇದುವರೆಗೆ ಅವರಿಗೆ ಕಾವೇರಿ ನೀರನ್ನ ಅವ್ರಿಗೆ ಕೊಟ್ಟಿಲ್ಲ. ಎಲ್ಲ ಬೋರ್ವೆಲ್ ನೀರ್ ಮೇಲೆ ಡಿಪೆಂಡ್ ಆಗಿದ್ದಾರೆ. ಕಾವೇರಿ ನೀರಿಗೆ ಫ್ಲೋರೈಡ್ ಚಾರ್ಜ್ ಕಟ್ಟಿ ಅಂತ BWSSB ಹೇಳ್ತಾ ಇದ್ದಾರೆ.
ಕುಡಿಯುವ ನೀರು ಕೊಡೋದೇ ಕಷ್ಟವಾಗಿದೆ. ಈಗ 6 ಟಿಎಂಸಿಗೆ ಹೆಚ್ಚಿಸಿದ್ದೇವೆ.
ಸುಮಾರು ಒಂದೊಂದು ಸ್ಲಮ್ಗಳಿಗೆ 4 ಕೋಟಿ ರೂಪಾಯಿ, 2 ಕೋಟಿ ರೂಪಾಯಿನ.
1.5 ಟಿಎಂಸಿ ಹೆಚ್ಚುವರಿ ನೀರು ಸಿಗಲಿದ್ದು ಶೀಘ್ರ ವ್ಯವಸ್ಥೆ ಮಾಡ್ತೇವೆ ಅಂದ್ರು.
ಮಾನ್ಯ ಅಧ್ಯಕ್ಷರೇ, ನನ್ನ ಮತಕ್ಷೇತ್ರದಲ್ಲಿ ಸುಮಾರು 13 ಕೊಳಗೇರಿ ನಿವಾಸಿಗಳು ಬರ್ತಾ ಇದೆ. ಇಲ್ಲಿ ಎಲ್ಲ ಮನೆಗಳನ್ನ ಕಟ್ಟಿ 5 ವರ್ಷ, 8 ವರ್ಷ, 10 ವರ್ಷ ಆಗಿದೆ. ಇದುವರೆಗೆ ಅವರಿಗೆ ಕಾವೇರಿ ನೀರನ್ನ ಅವ್ರಿಗೆ ಕೊಟ್ಟಿಲ್ಲ. ಎಲ್ಲ ಬೋರ್ವೆಲ್ ನೀರ್ ಮೇಲೆ ಡಿಪೆಂಡ್ ಆಗಿದ್ದಾರೆ. ಕಾವೇರಿ ನೀರಿಗೆ ಫ್ಲೋರೈಡ್ ಚಾರ್ಜ್ ಕಟ್ಟಿ ಅಂತ BWSSB ಹೇಳ್ತಾ ಇದ್ದಾರೆ. ಸುಮಾರು ಒಂದೊಂದು ಸ್ಲಮ್ಗಳಿಗೆ 4 ಕೋಟಿ ರೂಪಾಯಿ, 2 ಕೋಟಿ ರೂಪಾಯಿನ ನೋಟಿಸ್ ಕೊಟ್ಟಿದ್ದಾರೆ. ಇದನ್ನ ಯಾರು ಕಟ್ಟಬೇಕು? BBMP ಮಾಡ್ಬೇಕಾ? ಇಲ್ಲ ಮೂಲಭೂತ ಸೌಲಭ್ಯ ಕೊಟ್ಟಿಲ್ಲ. ಅಲ್ಲೇ ಇದ್ದಾರೆ ನಮ್ಮ ವಸತಿ ಸಚಿವರು ಕೂಡ ಅಲ್ಲೇ ಇದ್ದಾರೆ. ಇಲ್ಲಿ ವಸತಿ ಸಚಿವರು ಕೂಡ ಸ್ಲಮ್ ಮನೆ ಕಟ್ಟಿದ್ದಾರೆ, ಅವರಿಗೆ ಮೂಲಭೂತ ಸೌಲಭ್ಯಗಳನ್ನ ಕೊಡಬೇಕು. ಆದ್ರೆ ಇಲ್ಲಿ ಏನಾಗ್ತಿದೆ ಅಂತಂದ್ರೆ ಬರೀ ಮನೆ ಕಟ್ತಾ ಇದ್ದಾರೆ, ಕುಡಿಯುವ ನೀರು ಕೊಡ್ತಾ ಇಲ್ಲ. ಆದ್ರಿಂದ ದಯಮಾಡಿ ಮಾನ್ಯ ಉಪಮುಖ್ಯಮಂತ್ರಿಗಳು ದಯಮಾಡಿ ಕೇಳ್ಕೊಳ್ಳೋದಷ್ಟೇ, ಉಚಿತವಾಗಿ ಸರ್ಕಾರದಿಂದ ಬರ್ಸ್ಬೇಕು, ಚಾರ್ಜ್ ಬರ್ಸ್ಬೇಕು, ಇಲ್ಲ BBMP ಕೊಡ್ಬೇಕು ಚಾರ್ಜು. ಪ್ರತಿ ಸ್ಲಮ್ಗಳಲ್ಲೂ ಕೂಡ ಆ ಜನಗಳ ಮೇಲೆ ಡಿಪೆಂಡ್ ಆಗಿ 4 ಕೋಟಿ 3 ಕೋಟಿ ಕಟ್ಟಿ ಅಂದ್ರೆ ಸ್ವಾಮಿ, ಕುಡಿಯಕ್ಕೆ ಪಕ್ಕದಲ್ಲ ಕಾವೇರಿ ವಾಟರ್ ಇದೆ, ಗುಡಿಸಲು ನಿವಾಸಿಗಳಿಗೆ ಕಾವೇರಿ ನೀರಿಲ್ಲ. ಬೋರ್ವೆಲ್ 1500 ಅಡಿ ನೀರು ಒಳಗಡೆ ಹೋಗಿದೆ, ದಿನಕ್ಕೊಂದು ಬೋರ್ವೆಲ್ ಕೆಟ್ಟೋಗ್ತಾ ಇದೆ. ದಯಮಾಡಿ ಅವರಿಗೆ ತಾವು ಏನೋ ಗ್ಯಾರಂಟಿಗಳು ಕೊಡ್ತಾ ಇದ್ದೀರಾ, ದಯಮಾಡಿ ಕಾವೇರಿ ನೀರು ದಯಮಾಡಿ ಕೊಡಿ ಸ್ವಾಮಿ, ಅವ್ರು ದಯಮಾಡಿ ಕೇಳ್ಕೊಂತ ತಮ್ಮನ್ನ.
2017ರಿಂದ BWSSB ಈಗಾಗಲೇ 10,000 ಲೀಟರ್ನ ಫ್ರೀ ಕಾವೇರಿ ನೀರನ್ನ 103 ಲಕ್ಷಕ್ಕೆ ಅಲ್ಲಿ ಸ್ಲಮ್ ಅಲ್ಲಿ ಈಗಾಗಲೇ ಬೆಂಗಳೂರಿನಲ್ಲಿ ಕೊಡ್ತಾ ಇದ್ದೀವಿ. 32,510 ಫ್ಯಾಮಿಲೀಸು SC ST ಕಾಲೋನಿಗಳಲ್ಲಿ ಇದ್ದಾರೆ. ಜಯನಗರ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಲಿ 5,515 ಮನೆಗಳು 1,000 ಲೀಟರ್ 10,000 ಲೀಟರ್ ಅಂತೆ ಫ್ರೀ ಕಾವೇರಿ ನೀರನ್ನ ಎವ್ರಿ ಪ್ರತಿ ತಿಂಗಳು ಕೊಡ್ತಾ ಇದ್ದೀವಿ. ಸ್ಲಮ್ ಡೆವಲಪ್ಮೆಂಟ್ ಬೋರ್ಡ್ ಅವರು 250 ಫ್ಲಾಟ್ಗಳನ್ನ ರಾಗಿಗುಡ್ಡ ಸ್ಲಮ್ಮು, 400 ಫ್ಲಾಟು ರಾಜೇಶ್ವರಿ ಸ್ಲಮ್ಮು, ಶಾಕಾಂಬರಿ ನಗರ, ಜಯನಗರ ಕಾನ್ಸ್ಟಿಟ್ಯೂನ್ಸಿಲಿ ಒಟ್ಟು 2,900 ಫ್ಲಾಟ್ಸ್ಗಳನ್ನ ಕಟ್ಟಿ ಈ ಅಪಾರ್ಟ್ಮೆಂಟ್ನ ಕಟ್ಟಿಕೊಟ್ಟಿದ್ದಾರೆ. ಸ್ಲಮ್ ಡೆವಲಪ್ಮೆಂಟ್ ಬೋರ್ಡು ಈಗ ಆನ್ಲೈನ್ ಅಲ್ಲಿ ಅವ್ರ ಅರ್ಜಿ ಹಾಕೊಳ್ಬೇಕು. ತಮ್ಗೆ ಗೊತ್ತಿದೆ, BWSS ಅಲ್ಲಿ ಬೆಂಗಳೂರು ನಗರದ ಶಾಸಕರಿಗೆ ಗೊತ್ತಿದೆ, ನಮ್ಮ ಸುರೇಶ್ ಕುಮಾರ್ ಅವರು ಮಂತ್ರಿ ಆಗಿದ್ರು. 2013ರಿಂದ ಇವತ್ತವರೆಗೂ 1 ರೂಪಾಯಿ 10-11 ವರ್ಷ ಆಗಿದೆ. ಇವತ್ತವರೆಗೂ ವಾಟರ್ ರೇಟ್ನ ಬೆಂಗಳೂರಿನಲ್ಲಿ ನಾವು ರೈಸ್ ಮಾಡೋಕ್ಕಾಗಿಲ್ಲ. ಪವರ್ ಬಿಲ್ ಎಷ್ಟೇ ಜಾಸ್ತಿ ಆಗಲಿ, ಎಕ್ಸ್ಪೆಂಡಿಚರ್ ಎಷ್ಟೇ ಜಾಸ್ತಿ ಆಗಲಿ, ಏನೇ ಡಾಕ್ಟರ್ ಆಗಲಿ, ಬೆಂಗಳೂರಲ್ಲಿ ವಿವಿಧ ಕಾರಣದಿಂದ, ರಾಜಕಾರಣದಿಂದ ನೀವಿರ್ಬೋದು, ನಾವಿರ್ಬೋದು, ಇನ್ನೊಂದು ಸರ್ಕಾರ ಇರ್ಬೋದು, ವಾಟರ್ನ ಮಾಡೋಕ್ಕಾಗಿಲ್ಲ. ದೊಡ್ಡ ಸಮಸ್ಯೆ ಇದೆ. ಈಗ ನಿಮ್ ನೀರು ಸಿಗಬೇಕಾದ್ರೆ ನೀವು ನಾವು ಸ್ಲಮ್ ಬೋರ್ಡ್ ಅವ್ರ ಜೊತೆ ಕೂತ್ಕೊಂಡು ಮಾತಾಡ್ಬೇಕು. ಅವರು ಪ್ರೋರೇಟಾ ದುಡ್ಡನ್ನ ನಿಮ್ಗೋಸ್ಕರ ಕಟ್ಟಬೇಕು. ಕಟ್ಟಿದಾಗ ನಾನು ಆ ಸ್ಲಮ್ ಬೋರ್ಡ್ ಅವ್ರ ಕೈಲಿ ಒಂದಷ್ಟು ಹಣನ ಕಟ್ಸಿಸಿ, ಅವ್ರು ಏನು ಒಂದು 100 ರೂಪಾಯಿ ಅಂತ ಏನೋ ಇದೆಯಲ್ಲ ಒಂದು ಚಾರ್ಜಸ್, ಅದನ್ನ ಅವ್ರು ಕಟ್ಟಿದ ತಕ್ಷಣ ನಾನು ಕೂಡಲೇ ಅದಕ್ಕೆ ನೀರ್ ವ್ಯವಸ್ಥೆ, ನೀರ್ ಕೊಡ್ಬೇಕು. ಅದಕ್ಕೋಸ್ಕರ ನಾನೇನೋ ಹುಡುಕಿ 6 TMC ನೀರನ್ನ ವಾಪಸ್ಸು ನಮ್ಮ ಕಾವೇರಿ ನೀರಿಗೆ ತೆಗೆದುಕೊಳ್ಬೇಕು ಅಂತ ಹೇಳಿ ಇರಿಗೇಷನ್ ನೀರನ್ನೆಲ್ಲ ಕಂಪ್ಲೀಟ್ ಲೆಕ್ಕಾಚಾರ ಹಾಕಿ ಒಂದು ಹೊಸ ಆರ್ಡರ್ ಮಾಡಿದೀನಿ. ಇನ್ನ 1.5 TMC ನೀರು ಉಳಿತದೆ ಅನ್ನೋದು ಕೂಡ ಒಂದು ಲೆಕ್ಕಾಚಾರ ಇದೆ. ಬೆಂಗಳೂರು ಬೆಳೀತಾ ಇದೆ. ಪ್ರತಿ ವರ್ಷನೂ ಹತ್ತತ್ತು ಹತ್ತು ಲಕ್ಷ ಹತ್ತತ್ತು ಲಕ್ಷ ಬೆಂಗಳೂರು ನಗರಕ್ಕೆ ಜನಸಂಖ್ಯೆನೂ ಜಾಸ್ತಿ ಆಗ್ತಾ ಇದೆ. ಇದನ್ನೆಲ್ಲ ಗಮನದಲ್ಲಿದೆ. ಈ ನೀರಿಂದೇ ಒಂದು ದೊಡ್ಡ ಸಮಸ್ಯೆ ಇದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದ್ರೂ ಬೆಂಗಳೂರಿನ ಗೌರವ, ಸ್ವಾಭಿಮಾನ, ಕುಡಿಯುವ ನೀರಿಗೆ ಆದ್ಯತೆ ಕೊಡಬೇಕು ಅಂತೇಳಿ ತಾವೇನ್ ಹೇಳ್ತಾ ಇದ್ದೀರಿ, ಇದು ಸತ್ಯಾಂಶ, ಇದ್ರಲ್ಲೇನು ಅನುಮಾನ ಇಲ್ಲ. But will set it right.
ಅಲ್ಲ ಮಾನ್ಯ ಅಧ್ಯಕ್ಷರೇ, ಇದುವರೆಗೆ ಕೂಡ ಒಂದೇ ಒಂದು ಹನಿ ಕೂಡ ಕಾವೇರಿ ನೀರನ್ನ ಈ 2,500 ಮನೆ ಪ್ಲಸ್ 400 ಮನೆಗೆ 3,000 ಮನೆಗಳಿಗೆ ಬರೀ ಬೋರ್ವೆಲ್ ಡಿಪೆಂಡ್ ಆಗಿದೆ. ಕಳೆದ 5 ವರ್ಷದಿಂದ 6 ವರ್ಷ ಮಾಡಿದ್ರೆ ಹೊರತು ಇದುವರೆಗೆ ಪಕ್ಕದಲ್ಲೇ ಕಾವೇರಿ ನೀರು ಮಾಡಿ ಕೊಡ್ತಿಲ್ಲ. ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು, ಇಲ್ಲಿ ಬಡ ಜನಗಳಿಗೆ ತಾವು ಅಲ್ಲೇ ನಮ್ಮ ಮಿನಿಸ್ಟರ್ ಕೂಡ ಇಲ್ಲೇ ಇದ್ದಾರೆ, ಸುಮಾರು ಲೆಟರ್ ಇದಾಗಿದೆ, ಲೆಟರ್ಗಳು ಕಳ್ಸಿದ್ದಾರೆ, BWS letter correspondence ಆಗಿದೆ. ಇದುವರೆಗೂ ಕೂಡ ನಾನು ಕೂಡ ಖುದ್ದಾಗಿ ಮಾತಾಡಿದ್ದೀವಿ. ದಯಮಾಡಿ 4 ಕೋಟಿ ಕಟ್ಸಿ, BBMP ಕಟ್ಸಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲಿ ಯಾರು ಕಟ್ತಾರೆ ಅಂತ ಒಬ್ರಿಗೊಬ್ರಿಗೆ ಬುಕ್ ಅಡ್ಜಸ್ಟ್ಮೆಂಟ್ ಹಿಂದೆ ಇತ್ತು. ಇಡಿಯಮೆಂಟ್ ಆಡಿಯಮೆಂಟ್ ಕೂತ್ಕೊಂಡು ಮಾತಾಡೋದು ಹೊಂದಾಣಿಕೆ ಇಲ್ಲ. ದಯಮಾಡಿ ತಮ್ಮಲ್ಲಿ ಮನವಿ ಮಾಡ್ಕೊಂತೀನಿ, ದಯಮಾಡಿ ಅವ್ರಿಗೆ ನೀವು ಮೀಟರ್ ಕೊಟ್ಟ ಮೇಲೆ ಅವ್ರ ದುಡ್ಡು ಕಲೆಕ್ಷನ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ಫಸ್ಟ್ ಫ್ಲೋರ್ ಚಾರ್ಜ್ ಸ್ಲಮ್ ಓನರ್ ಕಟ್ಟಬೇಕು, ದಯಮಾಡಿ ಕೇಳ್ಕೊತೀನಿ ಸ್ವಾಮಿ.
ಕೊಡ್ತೀನಿ, ಒಂದು 5 ಕೋಟಿ ಕಟ್ಬಿಡಿ.
ಸರ್
5 ಕೋಟಿ ನಿಮ್ಗೆ ನಿಮ್ ಕ್ಷೇತ್ರದ ಡೆವಲಪ್ಮೆಂಟ್ಗೆ ಕೊಡ್ತೀನಿ, ಕಟ್ಬಿಡಿ ಇದಕ್ಕೆ ನೀರಿಗೆ.
ದಯಮಾಡಿ ಕೊಡಿ ಸ್ವಾಮಿ.
ಓಕೆ.